ಅಲ್ಲ ಗೈಸ್, ನಾವು ಒಂದು ಹೋಟ್ಲಿಗೆ ಹೋಗ್ತೀವಿ. ಆ ಹೋಟ್ಲಲ್ಲಿರೋರು ಬಂದ್ಬಿಟ್ಟು ಸ್ಪೂನ್ನ ಹಿಡ್ಕೊಂಡು ನಮ್ಮ ಬಾಯಿಗೆ ಹಿಂಗೆ ತುರುಕ್ತಾರೆ, ಅನ್ನ ತಂದು ಇಕ್ಬಿಟ್ಟು ಹೋಯ್ತಾ ಇರ್ತಾನೆ. ಇದ್ಯಾವ bigg boss ಇದು? ಅನ್ನದ ಬಾಯಿಗೆ ತುರುಕ್ಬೇಕಂತೆ ಇವ್ರಿಗೆಲ್ಲ, ಗೆಸ್ಟ್ಗಳಿಗೆ. ಅಯ್ಯೋ, ಇವಾಗ ಗೆಸ್ಟಾಗಿ ಬಂದವರಲ್ಲ ಮಂಜಣ್ಣ ಅವರು, ನಮ್ಮ ಧ್ರುವಂತ್ ಅವ್ರಿಗೆ ನೀನು ಬಾತ್ರೂಮ್ ಕೀಳ್ತಾ ಇದೀಯಾ ಅಂತೆಲ್ಲ ಕೇಳ್ಬೋದಾ? ಅದು ಬಿಗ್ ಬಾಸ್ಗೆ ನ್ಯಾಯನಾ? ಇದನ್ನ ಬಿಗ್ ಬಾಸ್ ಅವ್ರಿಗೂ ಶೇರ್ ಆಗಂಟ ಬೇಕಾದ್ರೆ ಶೇರ್ ಮಾಡ್ಬಿಡಿ, ಏನು ತೊಂದರೆ ಇಲ್ಲ, ಅವ್ರಿಗೆ ರೀಚ್ ಆಗ್ಬಿಡ್ಲಿ. ಅಲ್ಲ, ಏನು ಅಂತ ಹೇಳಿದ್ರೆ ಅವ್ರು ಮಾತ್ರ ಏನಾರ ಮಾತಾಡ್ಬೋದು, ಸುಮ್ಮನೆ ನೀರು ಚೆಲ್ಬೋದು. ಸುಮ್ಮನೆ ನೀರು ಚೆಲ್ದು ಗಿಲ್ಲಿ ಬಾ, ಗಿಲ್ಲಿ ಕೈ ಕ್ಲೀನ್ ಮಾಡಿಸು. ಆಮೇಲೆ ಲೋಟ ಮಡಗೋದ್ನೆಲ್ಲ ಹಿಂಗೆ ಹಿಂಗೆಲ್ಲ ಎಸಿಬೋದು ಕ್ಲೀನ್ ಮಾಡ್ಸೋಕ್ಕೆ. ಗೆಸ್ಟ್ಗಳೆಲ್ಲ ಹೋಟ್ಲಿಗೆ ಬಂದವ್ರು ಹಂಗಾಡ್ತಾರಾ? ಸರಿ, ಇವಾಗ ಗಿಲ್ಲಿ ನೀರು ತಗೊಂಡು ಲೋಟ ನೀರು ತಂದು ಕೊಟ್ಟ ತಾನೆ, ಅದೇ ಟೈಮ್ ಟಕ್ಕಂತ ಕೈ ಎತ್ತಿದ್ರು ಇವರು. ಯಾರು? ಮಂಜುಬ್ರು. ನೀವು ಕರೆಕ್ಟಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಇನ್ನು ಟಕ್ಕದ ಅವ್ನು ಏನು ಮಾಡ್ದ, ಗಿಲ್ಲಿ ನೀನೇ ಹಿಂಗೆ ಮಾಡ್ತೀಯ, ನಾನು ಮಾಡ್ತೀನಿ ಅಂದ್ಬಿಟ್ಟು ನೀರು ಕುಡ್ಬಿಟ್ಟು ತಗೋ ಲೋಟ ಅಂತ ಖಾಲಿ ಲೋಟ ಕೊಟ್ಟ. ಏನು ಕರೆಕ್ಟೇ ಮಾಡವನೆ ಅವನು. ಅವ್ರು ಏನು ಗೊತ್ತಾ, ಯಾವುದೇ ಒಂದು ಬಾಲು ಎಷ್ಟು ಸ್ಪೀಡಾಗಿ ಎಸಿತೀವೋ ಗೋಡೆಗೆ ಅಷ್ಟೇ ಸ್ಪೀಡಾಗಿ ಈಚೆ ಬರುತ್ತೆ ಅಂತ ಒಳಗಡೆ ಇರೋರು ಗೊತ್ತೇ ಇಲ್ಲ. ಅವ್ರ ಐದು ಜನ ಗೆಸ್ಟ್ಗಳು ಗೊತ್ತೇ ಇಲ್ಲ ಅನ್ಸುತ್ತೆ. ಒಂದು ರೋಸ್ಟ್ ತಡ್ಕೊಳಕ್ ಆಗೋದಿಲ್ಲ, ಒಂದು ಡ್ಯಾನ್ಸ್ ಮಾಡಿದ್ರೆ ತಡ್ಕೊಳಕ್ ಆಗೋದಿಲ್ಲ. ಅವ್ರು ಮಾತ್ರ ಗಂಡಸ್ರ ಜೊತೆ ಎಲ್ಲ ಹಿಂಗೆ ಆಡ್ಬೋದು ಹಿಂಗೆ. ನಾವು ನಮ್ಮ ಗಿಲ್ಲಿ ಒಂಚೂರು ರೋಸ್ಟ್ ಮಾಡೋದು ತಡ್ಕೊಳಕ್ಕೆ ಆಗಲ್ಲ. ಅಂಥವ್ರನ್ನ ಕರ್ಕೊಂಡೋಗಿ ನೀವು ಗೆಸ್ಟ್ಗಳು ಅಂತ ಬೇರೆ ಕುಣ್ಸಿದ್ದೀರ. ಇದೇ ಗೆಸ್ಟ್ ಬದಲು ಹನುಮಂತಣ್ಣ, ಧನು, ಭವ್ಯ ಇಂಥವ್ರನ್ನ, ಅಂದರೆ ಕಾಮಾಗಿರೋರ್ನ ಕಳಿಸ್ಬೇಕು. ಹಿಂಗೆಲ್ಲ ಏನು ಗೊತ್ತಾ, ಸುಮ್ಮನೆ ಕಿತ್ತಾಡೋಕ್ಕೋಸ್ಕರನೇ ಕಳ್ಸಿರೋದು ನೀವು. ನಮ್ಗೆ ಇವಾಗ ಅರ್ಥ ಆಗ್ತೈತೆ, ಸುಮ್ಮನೆ ಕಿತ್ತಾಡೋಕ್ಕೆ ಅಲ್ಲಿ ಯಾರೋ ಹಿಂಗೆ ಅಪ್ಪಲ್ಲಿರೋರ್ನ ಡೌನ್ ಮಾಡ್ಬಿಟ್ಟು ಬಂದ್ಬಿಡಿ ಅಂತ ಹೇಳೋಕ್ಕೆ ಸುಮ್ಮನೆ. ಈಗ ಏನು ಗೊತ್ತಿರೋ, ಗಿಲ್ಲಿ ಕರೆಕ್ಟಾಗಿ ಹೇಳ್ದ, ನೀವಿದ್ದಾಗ ಬರೀ bigg boss ಮಾತ್ರ ಟಾಪ್ ಒನ್ನಲ್ಲಿತ್ತು, ನಾವಿದ್ದಾಗ ಚಾನಲ್ಲೇ ಟಾಪ್ ಒನ್ ಆಗೈತೆ ಅಂತ ಹೇಳ್ದ. ಆಮೇಲೆ ಏನು ಗೊತ್ತಾ, bigg boss ಅವರೇ ತಪ್ಪು, ಅವರೇ ರೋಸ್ಟ್ ಮಾಡೋಕ್ಕೆ ಹೇಳಿ, ಅದಾದಮೇಲೆ ಅವರೇ ಹೇಳ್ತಾರೆ ಇದು ನೀವು ಮಾಡಿದ ತಪ್ಪು, ಪದ ಬಳಕೆ ಗಿದ ಬಳಕೆ ಎಲ್ಲ ನೀವು ಏನದು bigg boss ಏನದು, ನೀವೇನೋ ಕಾಮಿಡಿ ಮಾಡ್ತಾ ಇದ್ದೀರಾ ಅಲ್ಲಿ, ಗಂಭೀರತೆ ಕಾಮಿಡಿ ಮಾಡ್ದಲ್ಲ bigg boss ನೀವು. ಅಯ್ಯೋ, ಅವನು ಹೇಳ್ದ ಅಶ್ವಿನಿ ಮೇಡಮ್ಗೆ, ಅಕಸ್ಮಾತ್ ಏನಾರ ಡೈರೆಕ್ಟ್ ಇರೋದಾದ್ರೆ ನನ್ನ ರೋಸ್ಟೇ ಬೇರೆ ಅಂತಿದ್ದ ಅವನು. ಪಕ್ಕ ಮಾಡ್ತಾನೆ, ಅಕಸ್ಮಾತ್ ಒಂದೇ ಒಂದಿನ ಅವ್ನು ಗೆಸ್ಟ್ ಅಲ್ಲ ಅಂದ್ಬಿಡ್ಲಿ, ಪಕ್ಕ ಉರ್ಸಿ ಊರು ಬಾಗ್ಲು ಮಾಡಾಕ್ಬಿಡ್ತಾನೆ. ಅಷ್ಟೇ ಗೈಸ್, ಈ ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ನಾನು ಗಿಲ್ಲಿ ಫ್ಯಾನು ಹೇಳ್ತಾ ಇದೀನಿ, ಬೇಕಾದ್ರೆ ಬ್ಯಾಡ್ ಕಮೆಂಟ್ಸ್ ಹಾಕಿ, ಏನು ಬೇಜಾರಿಲ್ಲ. ಬಾಯ್ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.